ಈಗ ನಾವು ರಿಟೈರ್ ಆದವರು ಬೇರೆ ನಮ್ಗೆ ಯಾವುದು ಸಂಪಾದನೆ ಇಲ್ಲ. ಈ ಬೆಂಗಳೂರಿನಂತ ಇಷ್ಟು ದೊಡ್ಡ ಸಿಟಿನಲ್ಲಿ ಜೀವನ ಮಾಡೋದು ಬಹಳ ಕಷ್ಟ ಇದೆ. ನುಡಿದಂತೆ ನಡೆದಿದ್ದೇನೆ, ನುಡಿದಂತೆ ನಡೆದಿದ್ದೇನೆ ಅಂತ ಏನ್ ನುಡಿದಂತೆ ನಡೀತಾವ್ರೋ ಏನೋ ಗೊತ್ತಿಲ್ಲ. ನಮಗಂತೂ ಯಾವುದೇ ಅನುಕೂಲ ಆಗಲಿಲ್ಲ. ಆ ನಾಲ್ಗೆ ಅಂದ್ರೆ ಅದು ಏನು ಅಂದ್ರೆ ಹೆಂಗ್ ಬೇಕಾದ್ರೆ ಹಂಗೆ ಹೊರಳ್ತದೆ, ಹಂಗೆ ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ಅದರಲ್ಲೂ ನಮ್ಮ ಸಾರಿಗೆ ಕಾರ್ಮಿಕರಿಗಂತೂ ಅದು ಯಾಕೆ ಆ ಥರ ಮಲ್ತಾಯಿ ಧೋರಣೆ ಮಾಡ್ತಾರೋ ಏನೋ ಗೊತ್ತಿಲ್ಲ ಸರ್. ಸಿದ್ದರಾಮಯ್ಯನ ಹತ್ರ ಬೀಗಿ ಕಾಯಿ ಬೀಗದ ಕಾಯಿ ಇದೆ ಅಂತ ಹೇಳ್ತಾರೆ. ರಸ್ತೆಗೆ ಇಳಿಯೋದಿಲ್ಲ ಅಂದಮೇಲೆ ಇಳಿಯೋದಿಲ್ಲ, ಒಂದೇ ಮಾತು, ಗೊತ್ತಾಯ್ತಾ? ನಾವು ಅಷ್ಟೇ ಅಂದ್ರೆ ನುಡಿದಂತೆ ನಡೆಯಬೇಕಾಗ್ತದೆ.
ಆಗಸ್ಟ್ ಐದರಂದು ಸಾರಿಗೆ ನೌಕರರು ಬೃಹತ್ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಈ ಬಗ್ಗೆ ನಿನ್ನೆನೂ ಕೂಡ ಸಭೆಗಳನ್ನು ಮಾಡಿದ್ರು ಜಂಟಿ ಕ್ರಿಯೆ ಸಮಿತಿಯಿಂದ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹೆಬ್ಬಾರವರಿದ್ದಾರೆ. ಅಂದರೆ ಸಾರಿಗೆ ನೌಕರರಲ್ಲಿ ಕೆಲಸ ಮಾಡಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷ ಕೆಲಸ ಮಾಡಿ ಈಗ ನಿವೃತ್ತರಾಗಿದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ, ಮಾತನಾಡ್ಸೋಣ. ಸರ್, ಏನು ಹೇಳ್ತೀರಾ? ಈಗ ನೀವು ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು ಸಾರಿಗೆ ಇಲಾಖೆಯಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀರಿ. ಸರ್ಕಾರದ ಮುಂದೆ ಬೇಡಿಕೆಗಳು ಒಂದಷ್ಟಿದೆ, ನೀವೇನು ಹೇಳ್ತೀರಾ ಸರ್ಕಾರಕ್ಕೆ ಅನ್ನುವಂಥದ್ದು?
ಸರ್, ನಾವು ಮೂವತ್ತೆರಡು ವರ್ಷ ಸರ್ವೀಸ್ ಮಾಡಿದ್ದೇನೆ, ಗೊತ್ತಾಯ್ತಾ? ಈಗ ನನಗೆ ಹತ್ತು ತಿಂಗಳಾಯಿತು ರಿಟೈರ್ ಆಗಿ. ಇವತ್ತಿನವರೆಗೂ ನನಗೆ ಯಾವುದೇ ಗ್ರ್ಯಾಚ್ಯುಟಿ ಆಗಲಿ, ಇ ಎಲ್ ಎನ್ಕ್ಯಾಶ್ಮೆಂಟು ಯಾವುದೂ ಬಂದಿಲ್ಲ. ಈಗ ನಾವು ರಿಟೈರ್ ಆದವರು ಬೇರೆ ನಮ್ಗೆ ಯಾವುದು ಸಂಪಾದನೆ ಇಲ್ಲ, ಗೊತ್ತಾಯ್ತಾ? ಈಗ ಸ ಅಂದರೆ ನಾವು ಏನು ದುಡ್ದಿದ್ದೇವೋ ಅದನ್ನು ಕೊಟ್ಟರೆ ನಾವು ಅಂದರೆ ನಮ್ಮ ಜೀವನ ಮಾಡ್ಬೋದು. ಈ ಬೆಂಗಳೂರಿನಂಥ ಇಷ್ಟು ದೊಡ್ಡ ಸಿಟಿನಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಇದೆ, ಗೊತ್ತಾಯ್ತಾ? ನಮ್ಗೆ ಆದಷ್ಟು ಬೇಗ ಅಂದರೆ ಈಗ ಮೂವತ್ತೆಂಟು ತಿಂಗಳದ್ದು ಅರಿಯರ್ಸ್ ಬೇರೆ ಬರಬೇಕು. ಕ ಈಗ ಮತ್ತು ಒಂದು ಒಂದು ಇಪ್ಪತ್ನಾಲ್ಕರಿಂದ ಅಗ್ರಿಮೆಂಟ್ ಆದರೆ ಹತ್ತು ತಿಂಗಳದು ನಮಗೆ ವೇತನ ಪರಿಷ್ಕರಣೆದು ಇದು ಬರಬೇಕು. ಯಾವುದು ಇನ್ನೂವರೆಗೂ ಬಂದಿಲ್ಲ. ಸುಮ್ಮನೆ ಬಾಯಲ್ಲಿ ಹೇಳ್ತಾರೆ ಎಲ್ಲ, ನಾನು ನುಡಿದಂತೆ ನಡೆದಿದ್ದೇನೆ, ನುಡಿದಂತೆ ನಡೆದಿದ್ದೇನೆ ಅಂತೇಳಿ. ನಾನು ಮೆಜೆಸ್ಟಿಕಲ್ಲಿ ಕೂತ್ಕೊಂಡಿದ್ದೆ, ಟಿ ವಿನಲ್ಲಿ ಅಂದರೆ ಅದರೆಲ್ಲ ಟಿ ವಿ ಹೊರಗಡೆ ಎಲ್ಲ ಹಾಕಿದಾರಲ್ವ, ನುಡಿದಂತೆ ನಡೆದಿದ್ದೇನೆ, ನುಡಿದಂತೆ ನಡೆದಿದ್ದೇನೆ ಅಂತ ಹೇಳ್ಕೊ ಹೇಳ್ಕೊಂಡು ಒಳ್ಳೆ ಅಂದರೆ ಗಂಭೀರವಾಗಿ ಏನೋ ಹೋಗ್ತಾ ಇರ್ತಾರಪ್ಪ ನಮ್ಮ ಚೀಫ್ ಮಿನಿಸ್ಟ್ರು. ಅದು ಏನು ನುಡಿದಂತೆ ನಡೀತಾವ್ರೋ ಏನೋ ಗೊತ್ತಿಲ್ಲ. ನಮಗಂತೂ ಯಾವುದೇ ಅನುಕೂಲ ಆಗಲಿಲ್ಲ, ಗೊತ್ತಾಯ್ತಾ? ರಿಟೈರ್ ಆಗಿ ಹತ್ತು ಹತ್ರ ಎಂಟು ತಿಂಗಳ ಆಯಿತು ನಂದು, ಗೊತ್ತಾಯ್ತಾ? ನನಗೆ ಹತ್ತು ತಿಂಗಳದ ಅರಿಯರ್ಸ್ ಬರಬೇಕು. ಮೂವತ್ತೆಂಟು ತಿಂಗಳ ಹತ್ತು ತಿಂಗಳದು ಒಂದು ಒಂದು ಇಪ್ಪತ್ನಾಲ್ಕರಿಂದ ಅಗ್ರಿಮೆಂಟ್ ಆದರೆ ಹತ್ತು ತಿಂಗಳದ್ದು ಬರಬೇಕು, ಮೂವತ್ತೆಂಟು ತಿಂಗಳದ್ದು ಹಳೆಯದು ಬರಬೇಕು. ಇ ಎಲ್ ಎನ್ಕ್ಯಾಶ್ಮೆಂಟು ಎರಡು ಸಾವಿರದ ಹದಿನೆಂಟರಿಂದ ಇನ್ನೂ ಒಂದು ರೂಪಾಯಿ ಬಂದಿಲ್ಲ ಇ ಎಲ್ ಎನ್ಕ್ಯಾಶ್ಮೆಂಟು, ಗೊತ್ತಾಯ್ತಾ? ನಾವು ಹೇಗೆ ಜೀವನ ಮಾಡೋದು ಇಂಥ ಬೆಂಗಳೂರಿನಂಥ ಇಂಥ ಸಿಟಿನಲ್ಲಿ? ಯಾವ ಬೆಲೆ ಕಡಿಮೆ ಇದೆ ಇವಾಗ? ಯಾವುದ್ರದ್ದು ಕಡಿಮೆ ಇಲ್ಲ, ಗೊತ್ತಾಯ್ತಾ? ಪ್ರತಿಯೊಂದು ಬೆಲೆ ನೋಡಿದ್ರೆ ಗಗನಕ್ಕೇರಿದೆ. ಹಾಂ, ನುಡಿದಂತೆ ನಡೆದಿದ್ದೇನೆ, ನುಡಿದಂತೆ ನಡೆದಿದ್ದೇನೆ, ಶಾಲು ಹಾಕೊಳ್ಳೋದು ನುಡಿದಂತೆ ನಡೆದಿದ್ದೇನೆ ಅಂತೇಳಿ ಹೇಳ್ಕೊಂಡು ಹೋಗೋದು. ಆ ನಾಲ್ಗೆ ಅಂದರೆ ಅದು ಏನು ಅಂದರೆ ಹೆಂಗೆ ಬೇಕಾದ್ರೆ ಹಂಗೆ ಹೊರಳ್ತದೆ, ಹಂಗೆ ಮಾತಾಡ್ತಾರೋ ಏನೋ ಗೊತ್ತಿಲ್ಲ.
ಅಂದ್ರೆ ನಾಲ್ಕು ವರ್ಷದ ಹಿಂದೆನೂ ಕೂಡ ನೀವು ಮುಷ್ಕರನ ಮಾಡೋ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು ಯಾರು, ಸಿದ್ದರಾಮಯ್ಯ ಅವರು. ಅವಾಗ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರಲ್ವಾ? ಸರ್ಕಾರ ಬಂದು ಈಗ ಎರಡೂವರೆ ವರ್ಷ ಆದ್ರೂ ಯಾಕೆ ಈಡೇರಿಸಿಲ್ಲ ನಿಮ್ಮ ಆಶ್ವಾಸನೆ ಬೇಡಿಕೆ? ನನ್ನ
ಅದನ್ನೇ ಸರ್, ಸುಮ್ಮನೆ ಮೀಟಿಂಗ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ, ಮೀಟಿಂಗು ಅಂತಾರೆ. ಅಂದರೆ ಯಾವುದು ಒಂದೂ ಅಂದರೆ ಸರಿಯಾಗಿ ನಿರ್ಧಾರ ತಗೊತಾ ಇಲ್ಲ, ಗೊತ್ತಾಯ್ತಾ? ಬ ಸುಮ್ಮನೆ ಬಾಯಲ್ಲಿ ಹೇಳೋದು ನುಡಿದಂತೆ ನಡೆದಿದ್ದೇನೆ ಅಂತೇಳಿ. ಇವತ್ತಿನವರೆಗೂ ಯಾವ ಕೆಲಸನೂ ನುಡಿದಂತೆ ನಡೆದಿದೆ ಅಂತೇಳಿ ಯಾವುದೂ ಆಗಲಿಲ್ಲ ಸರ್ ಇನ್ನು, ಗೊತ್ತಾಯ್ತಾ? ಅದರಲ್ಲೂ ನಮ್ಮ ಸಾರಿಗೆ ಕಾರ್ಮಿಕರಿಗಂತೂ ಅದು ಯಾಕೆ ಆ ಥರ ಮಲ್ತಾಯಿ ಧೋರಣೆ ಮಾಡ್ತಾರೋ ಏನೋ ಗೊತ್ತಿಲ್ಲ ಸರ್.
ಯಾವ್ದು ಕೇಳಿದ್ರು ಅಂದರೆ ಪರಿಶೀಲನೆ ಮಾಡ್ತೇನೆ ಪರಿಶೀಲನೆ ಮಾಡ್ತೇನೆ ಹೀಗಿದ್ದೆ. ಗೊತ್ತಾಯ್ತಾ
ಓಕೆ, ಸಾರಿಗೆ ಸಾರಿಗೆ ಸಚಿವರು ಏನ್ ಹೇಳ್ತಾರೆ? ರಾಮಲಿಂಗಾರೆಡ್ಡಿ ಅವರು ಯಾವ ರೀತಿಯಾಗಿ ನಿಮಗೆ ಪ್ರತಿಕ್ರಿಯಿಸ್ತಾರೆ ಅಂತ?
ಸರ್? ರಾಮಲಿಂಗಾರೆಡ್ಡಿಯವರು ಸುಮ್ಮನೆ ತಟಸ್ಥ ಆಗ್ಬಿಟ್ಟಿದ್ದಾರೆ. ಸುಮ್ಮನೆ ಅವಾಗೆಲ್ಲ ಹೇಳಿದ್ರು, ಆಯಿತು ಮಾತುಕತೆ ಮಾಡ್ತೇನೆ, ಆದಷ್ಟು ಬೇಗ ನಿಮ್ಮದೆಲ್ಲ ಪರಿಹಾರ ಮಾಡ್ತೇನೆ ಅಂತ ಹೇಳಿದ್ರು. ಇವಾಗ ನೋಡಿದ್ರೆ ಅಂದರೆ ಕಣ್ಣಿಗೆ ಕಾಣ್ತಾ ಇಲ್ಲ, ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ. ಟಿ ವಿನಲ್ಲಾಗಲಿ ಎಲ್ಲಿ ಹೊರಗಡೆ ಯಾವುದು ಒಂದು ಒಳ್ಳೆಯ ಅಂದರೆ ನಮಗೆ ಅನುಕೂಲ ಆಗುವಂಥ ಹೇಳಿಕೆನೇ ಕೊಡ್ತಾ ಇಲ್ಲ. ಆಯಿತಾ? ಕೇಳಿದ್ರೆ ಸಿದ್ದರಾಮಯ್ಯನ ಹತ್ರ ಬೀಗಿಕಾಯಿ ಬೀಗದ ಕಾಯಿ ಇದೆ ಅಂತ ಹೇಳ್ತಾರೆ. ಇಷ್ಟು ದೊಡ್ಡ ಅಂದರೆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಬೀಗದ ಕಾಯಿ ಅವ್ರ ಹತ್ರ ಇದೆ ಅಂದರೆ ಅವ್ರನ್ನ ಮುಂದೆ ಮಾಡ್ತಾ ಇದ್ದಾರೆ. ಅಂದರೆ ಇವರು ನಿಧಾನಕ್ಕೆ ಜಾರ್ಕೊಂತಾವ್ರೆ. ಇದು ಇಷ್ಟು ದೊಡ್ಡ ಸ್ಥಾನದಲ್ಲಿ ಇದ್ಕೊಂಡು ಹಿಂಗೆಲ್ಲ ಹೇಳೋದು ನಮಗೇನು ಸರಿ ಅನ್ಸೋದಿಲ್ಲ. ಗೊತ್ತಾಯ್ತಾ?
ಓಕೆ, ಆಗಸ್ಟ್ ಐದರಂದು ಹಾಗಾದ್ರೆ ಬಸ್ಗಳು ಯಾವುದು ರಸ್ತೆಗೆ ಇಳಿಯಲ್ಲ ಅಂತ?
ಖಂಡಿತವಾಗ್ಲೂ ಇಳಿಯೋದಿಲ್ಲ ಸರ್, ಖಂಡಿತವಾಗ್ಲೂ ಇಳಿಯೋದಿಲ್ಲ. ರಸ್ತೆಗೆ ಇಳಿಯೋದಿಲ್ಲ ಅಂದಮೇಲೆ ಇಳಿಯೋದಿಲ್ಲ, ಒಂದೇ ಮಾತು. ಗೊತ್ತಾಯ್ತಾ? ನಾವು ಅಷ್ಟೇ ಅಂದರೆ ನುಡಿದಂತೆ ನಡೆಯಬೇಕಾಗ್ತದೆ. ಗೊತ್ತಾಯ್ತಾ? ಐದನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಗ್ಯಾರಂಟಿ.
ನೀವು ಸಾರಿಗೆ ನೌಕರರು ನುಡಿದಂತೆ ನಡೀತೀರಿ, ಆದ್ರೆ ಸರ್ಕಾರ ಸಿದ್ದರಾಮಯ್ಯ ಅವರು ನುಡಿದಂತೆ ನಡೀತಾರಾ?
ಸರ್? ಯಾವ ಕೆಲಸನೂ ಅವ್ರು ನುಡಿದಂತೆ ಮಾಡಲಿಲ್ಲ ಇವತ್ತಿನವರೆಗೂ. ಸುಮ್ಮನೆ ಟಿ ವಿನಲ್ಲಿ ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದಾರೆ ಅಷ್ಟೇ, ಬಿಟ್ಟರೆ ಯಾ ಎಲ್ಲೆಲ್ಲ ನೀವು ಯಾವುದೇ ಲೆಕ್ಕ ತಗೊಳ್ಳಿ, ಗೊತ್ತಾಯ್ತಾ? ಸುಮ್ಮನೆ ಹೇಳ್ತಾವ್ರೆ ಟಿ ವಿನಲ್ಲಿ ಎಲ್ಲ bus ಸ್ಟ್ಯಾಂಡ್ಗಳಲ್ಲಿ, T T M C bus ಸ್ಟ್ಯಾಂಡ್ಗಳಲ್ಲಿ ಹಾಕಿ ಇದು ಮಾಡಿ ರೆಕಾರ್ಡ್ ಮಾಡಿ ಹಾಕಿಟ್ಟಿದ್ದಾರೆ. ಗೊತ್ತಾಯ್ತಾ? ಆದರೆ ಯಾವುದು ಇನ್ನೂವರೆಗೂ.
ಏ- ಏನ್ ಹೇಳ್ತೀರಾ ಸರ್ಕಾರಕ್ಕೆ, ರಾಮಲಿಂಗಾರೆಡ್ಡಿ ಅವರಿಗೆ ಈ ಮೂಲಕ ನೀವೇನ್ ಹೇಳ್ತೀರಾ?
ಸರ್? ಸರ್ಕಾರಕ್ಕೆ ಮ ಇವರಿಗೆ ಏನು ಹೇಳೋದು ಸರ್ ಅಂದರೆ ಆದಷ್ಟು ಬೇಗ ಈ ನಮ್ಮಂಥ ನಿವೃತ್ತಿ ನೌಕರರಿಗೆ ಆದಷ್ಟು ಬೇಗ ನಮ್ಗೆ ಕೊಡುವಂಥದ್ದು ಅಂದರೆ ಆದಷ್ಟು ಬೇಗ ಕೊಟ್ಟರೆ ನಮ್ಗೆ ಎಷ್ಟೋ ಅನುಕೂಲ ಆಗ್ತದೆ. ಗೊತ್ತಾಯ್ತಾ? ಈ ಅಂದರೆ ಸಿಟಿ ಒಳಗಡೆ ಜೀವನ ಮಾಡಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಹತ್ರ. ಆದಷ್ಟು ಬೇಗ ನಮ್ಮದೆಲ್ಲ ಸೆಟ್ಲ್ಮೆಂಟ್ ಮಾಡಿಕೊಡಿ ಅಂತೇಳಿ ನಾವು ಕೇಳ್ತೇವೆ ಅಷ್ಟೇ.
ಎಸ್, ಧನ್ಯವಾದಗಳು, thank you. ಇದಿಷ್ಟು ಶಂಕರ್ ಹೆಬ್ಬಾರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.